ಗ್ರಾಮ ಪಂಚಾಯತ್ ಅಲಿಯಾಬಾದ್ನಲ್ಲಿ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಗಳ ಕುರಿತು ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಆ ಸಭೆಗೆ ಆಗಮಿಸತಕ್ಕಂಥ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಸರ್ ಅವರಿಗೂ ಸ್ವಾಗತವನ್ನು ಕೋರುತ್ತಾ, ಅವರಿಗೆ ಈ ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆ ಕುರಿತು ನಿಮಗೆ ಸವಿಸ್ತಾರವಾಗಿ ವಿವರವನ್ನು ಕೊಡ್ತಾರೆ. ತಾಳ್ಮೆಯಿಂದ ಕೇಳಬೇಕಂತೇಳಿ ವಿನಂತಿಸ್ಕೊಳ್ತೇನೆ.
ಮಾತಾಡ್ಬೇಕಂತ ಹೇಳ್ಬೇಕು.
ಯಾರು ನಮ್ಮೂರಲ್ಲಿ ಸರ್. ಪೂರ್ವಭಾವಿ ಸಭೆ ಈಗ ಮಾಡಿರ್ತಾರೆ, ಏನ್ ಮಾಡೋದು?
ಅನಿವಾರ್ಯ ಇದು ಸಿಸ್ಟಮ್ ಎಲ್ಲರಿಗೂ ಗೊತ್ತದ ಸರ್, ಏನು ಮಾಡೋಕ್ಕಾಗೋದಿಲ್ಲ, ಅದನ್ನ ಬದಲಾವಣೆ ಅಂತ ಮಾಡೋಕ್ಕಾಗೋದಿಲ್ಲ.
ಸಾರ್ವಜನಿಕರಿದ್ರೆ ಹೇಳ್ತಾರೆ.
ಏ ವಿಡಿಯೋ ಯಾರೇ ಮಾಡ್ಕೊಳಕತ್ತೀರಾ? ನಾವು ನಾರ್ಮಲ್ ಆಗಿ ಮಾತಾಡಕತ್ತೀವಿ.
ಇಲ್ಲ ಇಲ್ಲ ಮೇಡಮ್, ಬರೇ ಫೋಟೋ.
ವಿಡಿಯೋ ಐತ್ರಿ ಮೇಡಮ್.
ಹಾ, ಅದಕ್ಕೆ ಕೇಳಿದೆ ನಾನು.
ವಿಡಿಯೋ ಇರುತ್ತೆ ಮೇಡಮ್.
ಹಾ, ಕೇಳಿ ಸರ್.
ಸೊ ಎಲ್ಲರಿಗೂ ನಮಸ್ಕಾರ.
ನಮ್ಮೂರಿಗೆ ನಾವು ನಮಸ್ಕಾರ ಮಾಡ್ತೀವಿ.
ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ವಿಜಯಪುರ ಅಡಿಯಲ್ಲಿ ಅಲಿಯಾಬಾದ್ ಗ್ರಾಮ ಪಂಚಾಯತಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಗಳನ್ನ ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥದ್ದು. ಇಂದಿನಿಂದ ಸುಮಾರು 6 ದಿನಗಳ ಕಾಲಾವಧಿಯಲ್ಲಿ ಈ ಅಲಿಯಾಬಾದ್ ಗ್ರಾಮ ಪಂಚಾಯತಲ್ಲಿ 23-24ನೇ ಸಾಲಿನಲ್ಲಿ ಅನುಷ್ಠಾನಗೊಂಡಿರ್ತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿ ಮತ್ತು ಖರ್ಚಿನ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕ್ರೋಢೀಕರಿಸೋಕ್ಕೋಸ್ಕರವಾಗಿ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಆರಂಭ ಆಗುತ್ತೆ ಅಂತಕ್ಕಂಥದ್ದು. ಅದರ ಹಿನ್ನೆಲೆಯಾಗಿ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಗಳ ಇಂದಿನ ಒಂದು ಪೂರ್ವ ಸಭೆಯನ್ನು ತಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಅಂದರೆ ಸದರಿ ಗ್ರಾಮ ಪಂಚಾಯತಲ್ಲಿ 6 ದಿನಗಳ ಕಾಲಾವಧಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಅದರ ಮಾಹಿತಿಯನ್ನ ಇವತ್ತು ಕೊಡಬೇಕಾಗಿದೆ. ಇಂದಿನ ಈ ಸಾಮಾಜಿಕ ಪರಿಶೋಧನಾ ಪೂರ್ವ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಸರಿತಾ ನಾಯಕ್ ಮೇಡಮ್ ಅವರೇ, ನಮ್ಮ ಮಂಜುಳಾ ಮೇಡಮ್ ಅವರೇ, ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರೇ, ತೋಟಗಾರಿಕಾ ಇಲಾಖೆಯ ತಾಂತ್ರಿಕ ಸಹಾಯಕರಾಗಿರ್ತಕ್ಕಂಥ ಶ್ರೀಯುತ ವಿಜಯಕುಮಾರ್ ಚೌಹಾಣ್ ಸರ್ ಅವರೇ, ಇನ್ನೆಲ್ಲ ಸಹೋದ್ಯೋಗಿಗಳೇ, ಏನು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಏನು ಕೆಲಸ ಮಾಡ್ತಾ ಇದೀವಿ? ಇವತ್ತು ನಾವು ದಾಖಲಾತಿಗಳ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ಏನು ಮಾಡ್ತಾ ಇದೀವಿ? ಈ ಕಾಮಗಾರಿಗಳ ಪರಿಶೀಲನೆಯ ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಾಲ್ಕನೇ ದಿನ ಈ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ದಾರೆ, ಆ ಫಲಾನುಭವಿಗಳು ಯೋಜನೆಯ ಸದ್ಬಳಕೆ ಆಗಿದೆ ಅಂತಕ್ಕಂಥ ನಮ್ಮ ತಂಡ ಮನೆ ಮನೆಗೆ ಭೇಟಿ ಕೊಡ್ತದೆ.
ಐದನೇ ದಿನ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಏನು ಕೆಲಸ ಮಾಡಿದೆ ಅದನ್ನು ಕ್ರೋಢೀಕೃತವಾಗಿರ್ತಕ್ಕಂಥ ವರದಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಸೊ ಕೊನೆ ದಿನ ಅಂದರೆ 21ನೇ ತಾರೀಕಿಗೆ ಏನು ಮಾಡ್ತಾ ಇದ್ದೀವಿ ಅಂದರೆ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ. ಅಂದರೆ ಈ 5 ದಿನಗಳ ಕಾಲಾವಧಿಯಲ್ಲಿ ಸೊ ಸಾಮಾಜಿಕ ಪರಿಶೋಧನೆ ಅಡಿಯಲ್ಲಿ ಕಾಮಗಳ ಕಡತಗಳ ಪರಿಶೀಲನೆ ಆಗಿರ್ಬೋದು, ಕಾಮಗಳ ಭೌತಿಕ ಸ್ಥಳ ಪರಿಶೀಲನೆ ಆಗಿರ್ಬೋದು, ಫಲಾನುಭವಿಗಳ ಮನೆ ಭೇಟಿ ಆಗಿರ್ಬೋದು, ಈ ಎಲ್ಲ ಯೋಜನೆಗಳಲ್ಲಿ ಏನು ನ್ಯೂನತೆ ಕಂಡು ಬರ್ತಾ ಇದೆ, ಕಾಮ ಅನುಷ್ಠಾನ ಆಗಿದೆಯಾ ಅಥವಾ ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಳು ಎಷ್ಟು ಖರ್ಚಾಗಿದೆ, ಸೊ ಎಲ್ಲ ಮಾಹಿತಿಯನ್ನ ಈ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯಲ್ಲಿ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸೊ ಅಧ್ಯಕ್ಷರ ನೇಮಕ ಅಡಿಯಲ್ಲಿ ಮಾಡ್ತೇವೆ, ನಾವು ಗ್ರಾಮ ಸಭೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಸೊ ಹಾಗಾಗಿ ತಾವು ಏನು ಮಾಡಬೇಕಾಗಿದೆ, ಸೊ ಇನ್ನು ಆ ದಿನ ಕಾಲಾವಧಿಯಲ್ಲಿ ಸೊ ಪಂಚಾಯತ್ ಅಭಿವೃದ್ಧಿ ಈಗಾಗಲೇ ನಾವು ಏನೋ ಪತ್ರ ವ್ಯವಹಾರ ಮಾಡಿದ್ವಿ, ಯಾವ ದಾಖಲಾತಿ ಕೊಡಬೇಕಾಗಿದೆ, ಏನು ಕೊಡಬೇಕಾಗಿದೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಗ್ರಾಮ ಪಂಚಾಯತಿಯಿಂದ ಈ ಸಾಮಾಜಿಕ ಪರಿಶೋಧನಾ ತಂಡಕ್ಕೆ ತಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಸೊ ನೀಡ್ರಿ ಅಂತಕ್ಕಂಥ ಮಾತನ್ನ, ಆಮೇಲೆ ಎಲ್ಲ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ಮತ್ತು ಎಲ್ಲ ಊರಿನ ಸ್ಥಳೀಯರಿಗೆ, ಉದಾಹರಣೆಗೆ ಅಂಗನವಾಡಿ ಆಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು ಅಥವಾ ಸರ್ಕಾರಿ ಶಾಲೆಗಳಾಗಿರ್ಬೋದು, ಸೊ ನಮ್ಮ ತಂಡ ಏನಾದರೂ ಮಾಹಿತಿ ಕೇಳಿದಾಗ ಅವ್ರಿಗೆ ಏನಾದರೂ ಇಲಾಖೆಯ ಸೊ ನೀವೇನಾದರೂ ಅವ್ರಿಗೆ ಮಾಹಿತಿ ಕೊಟ್ಟಿಲ್ಲ, ನಮ್ಮ ತಂಡ ಬರ್ತದೆ, ಅವ್ರಿಗೆ ಮಾಹಿತಿ ಕೊಡತಕ್ಕಂಥ ಒಂದು ಪೂರ್ವ ಮಾಹಿತಿಯನ್ನು ತಾವು ಕೊಡ್ರಿ ಅಂತಕ್ಕಂಥ ಸೊ ಮಾತನ್ನು ಹೇಳ್ತಾ, ಸೊ ಈಗ ಮಾತಾಡ್ತೀರಾ?
ಏನು ಲಾಸ್ಟಿಗೆ ಮಾತಾಡ್ಬೋದಲ್ರಿ ಗ್ರಾಮ ಸಭೆಯೊಳಗೆ?
ಮೊದಲು ಮಾತಾಡೋಣ, ಮಾತಾಡಲ್ಲ, ಮಾತಾಡ್ತಾನ ಇಲ್ಲ.
ಹಾಂ ರೀ, ಈಗೇನು? ಹಾಂ.
ಒಟ್ಟಾರೆ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆನ ತಾವು ಯಶಸ್ವಿಯಾಗಿ ನಡೆಸ್ಕೊಡ್ತೀರಿ, ಯಶಸ್ವಿಯಾಗಿ ನಡೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಸೊ ನಾನು ಹೇಳೋ ಮಾತು ಮುಗಿಸಿ. ಎಲ್ಲರಿಗೂ ನಮಸ್ಕಾರ. ಮಾತಾಡ್ತಾರೆ ವಿಡಿಯೋ ಅದಕ್ಕೆ ಹೇಳಿ ವಿಡಿಯೋ ಮಾತಾಡೋದಕ್ಕೆ ಅದಕ್ಕೆ ಮೇಡಮ್ ಮಾತಾಡಲಿ ಅಂತ ಹೇಳಿ.
ಎರಡು ಮಾತು ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಕುರಿತು ಪರಿಶೀಲನೆಗಾಗಿ ತಂಡ ಬಂದಿದೆ. ಅವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಮಾಡ್ಕೊತಾ ಇದ್ದೀನಿ ಗ್ರಾಮ ಪಂಚಾಯತಿ ವತಿಯಿಂದ. ಇವತ್ತಿಂದ ನಮ್ಮ ಸಾಮಾಜಿಕ ಲೆಕ್ಕ ಪರಿಶೋಧನೆ ಸ್ಟಾರ್ಟ್ ಆಗ್ತಾ ಇದೆ. ಅವ್ರು ಹೇಳಿದರು, ಮೊದಲನೇ ದಿನ ಏನು ಮಾಡ್ತೀವಿ, ಎರಡನೇ ದಿನ ಏನು ಮಾಡ್ತೀವಿ, ಮೂರನೇ ದಿನ ಏನು ಮಾಡ್ತೀವಿ, ಲಾಸ್ಟಿಗೆ ಕೊನೆಯದಾಗಿ ಗ್ರಾಮ ಸಭೆ ಮಾಡಿ ಗ್ರಾಮ ಸಭೆಯಲ್ಲಿ ಇಡೀ ಒಂದು ವರ್ಷಕ್ಕೆ ಏನು ಕಾಮಗಾರಿ ಆಗಿದ್ದಾವೆ, ಏನು ಖರ್ಚು ವೆಚ್ಚ ಆಗಿದ್ದಾವೆ, ಭೌತಿಕವಾಗಿ ಕಾಮಗಾರಿಗಳನ್ನು ಸಹಿತ ಪರಿಶೀಲನೆ ಮಾಡಿ ನಾವು ಅವತ್ತಿನ ದಿನ ಗ್ರಾಮ ಸಭೆಯಲ್ಲಿ ಮಂಡನೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಸರ್ ಹೇಳಿದರು. ಅದೇ ಪ್ರಕಾರವಾಗಿ ತಾವು ಮಾಡಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಆಗಲಿ, ಯಾವುದೇ ವಾರ್ಡ್ ವತಿಯಿಂದ ಆಗಲಿ, ಯಾವುದೇ ಗ್ರಾಮ ವತಿಯಿಂದ ಆಗಲಿ, ನಮ್ಮ ಸಿಬ್ಬಂದಿ ವತಿಯಿಂದ ಆಗಲಿ ಯಾವುದೇ ರೀತಿಯ ಕೊರತೆ ಇರುವುದಿಲ್ಲ ಸರ್. ಅದಕ್ಕೆಲ್ಲ ಸಂಪೂರ್ಣ ಏನಂತಾರಲ್ಲ ಅನುಕೂಲನ ನಮ್ಮ ಸಿಬ್ಬಂದಿ ವರ್ಗದವ್ರು ಮಾಡ್ಕೋತಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ ಇದಕ್ಕೆ ಸಂಪೂರ್ಣ ನಿಮಗೆ ಅವಕಾಶವನ್ನು ಮಾಡಿಕೊಡ್ತಾರೆ ತಾವು ಸಾಮಾನ್ಯ ಸಭೆ ಮಾಡಲಿಕ್ಕೆ. ಸೊ ಈ ಪೂರ್ವಭಾವಿ ಸಭೆಗೆ ತಾವು ಬಂದು ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ. ಸತತ 6 ದಿನಗಳ ಕಾಲ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವತಿಯಿಂದಾಗಲಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಅಧ್ಯಕ್ಷರ ವತಿಯಿಂದಾಗಲಿ ಯಾವುದೇ ಥರದಿಂದ ನಿಮಗೆ ತೊಂದರೆ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ತಾವು ಬಂದು ತಮ್ಮ ಮುಂದಿನ ಕಾರ್ಯವನ್ನು ಸರಳ ರೀತಿಯಿಂದ ನಡೆಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.